ವಿಶ್ವನಾಥ್ ಅವರು, ನಾನು ನೋಡಿದೆ, ಅವ್ರು ಹೇಳಿರೋ ಸ್ಟೇಟ್ಮೆಂಟ್ ನೋಡಿದೆ ನಾನು, ತಲೆದಂಡ ಆಗುತ್ತೆ ಅಂತ. ಸ್ವಾಮೀಜಿಯವರು ಯಾವತ್ತೂ ಕೂಡ ಯಾರು ಹಿಂಬಾಲಕರಲ್ಲ. ಅವರು ನಮ್ಮ 60 ಲಕ್ಷ ಜನಸಂಖ್ಯೆ ಇದ್ದಾರಲ್ಲ, ನಮ್ಮ ಸಮಾಜದ ಬಂಧುಗಳಿದ್ದಾರಲ್ಲ, ಅವ್ರಿಗೆ ಅವರ ಮಾರ್ಗದರ್ಶಕರು. ಅವರ ಮಾರ್ಗದರ್ಶನ ಇಡೀ ಸಮಾಜ ಕೇಳ್ತೈತಿ. ಈ ಸಮಾಜದಲ್ಲಿ ಯಾರು ಪ್ರಶ್ನಾತೀತ ನಾಯಕ ಯಾರು ಇದ್ದರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು. ಯಾವತ್ತೂ ಸಿದ್ದರಾಮಯ್ಯನವರು ಮಠದ ಮೇಲೆ ಒತ್ತಡ ಹಾಕಿ, ಸಮಾಜದ ಮೇಲೆ ಒತ್ತಡ ಹಾಕಿ ನೀವು ನನ್ನ ಪರವಾಗಿ ಬನ್ನಿ ಅಂತ ಎಲ್ಲೂ ಹೇಳಿಲ್ಲ. ಅವ್ರು ಮಾಡ್ತಾ ಇರತಕ್ಕಂಥ ಕಾರ್ಯಕ್ರಮ, ಅವ್ರು ಕೊಟ್ಟಿರತಕ್ಕಂಥ ಸಮಾಜಕ್ಕೆ ಮಾಡಿರೋ ಕೊಡುಗೆನ ನೆನೆಸ್ಕೊಂಡು ಸಮಾಜ ಅವ್ರ ಹಿಂದೆ ಇದೆ, ಇವ್ರ ಹಿಂದೆ ಯಾರೂ ಇಲ್ಲ. ಮೊನ್ನೆ ಈ ಗೋಪಿ ಹೇಳ್ದಂಗೆ ಸ್ವಲ್ಪ ಹೊತ್ತಲ್ಲಿ ಮೊನ್ನೆ ಯಾವುದೋ ಒಂದು ಸಭೆ ಆದಾಗ ಸಾವಿರಾರು ಜನ ಹಿಂದೆ ಹೋದ್ರಂತೆ, ಇವ್ನು ಇಳಿದು ಬರ್ತಾಯಿದ್ರು 3 ಜನ ಇಲ್ವಂತೆ. ಅದರಿಂದ ಸಮಾಜ ಸಿದ್ದರಾಮಯ್ಯ ಸಾಹೇಬ್ರ ಜೊತೆ ಇದ್ದೆ. ಸ್ವಾಮೀಜಿಯವರು ಮೇಲೆ ಒತ್ತಡ ಹಾಕಿ ಸಿದ್ದರಾಮಯ್ಯನವ್ರ ಸಮಾಜನ ತಮ್ಮ ಪರವಾಗಿ ಮಾತಾಡ್ಸ್ಕೊಳ್ತಾ ಅಂತ ಯೋಚನೆ ಸಿದ್ದರಾಮಯ್ಯ ಸಾಹೇಬ್ರಲ್ಲಿ ಇಲ್ಲ. ಮತ್ತು ಅವ್ರು ಬಹಿಷ್ಕಾರ ಆಗ್ತೀನಿ ಅಂತ ಹೇಳಿದ್ದಾರೆ. ಯಾರನ್ನು ಬಹಿಷ್ಕಾರ ಆಗ್ತೀರಾ ನೀವು? ತಲೆದಂಡ ಅಂತ ಹೇಳಿದ್ದಾರೆ. ಯಾರು ತಲೆದಂಡ? ನಿಮ್ಮ ರಾಜಕೀಯವಾಗಿ ನಿಮ್ಮ ತಲೆದಂಡನೇ ಮುಗಿದೋಗಿದೆ. ಈಗ ಯಾವ ಪಕ್ಷ ಅಂತ ಹುಡುಕ್ತಾ ಇದ್ದೀರಾ? ಈಗ ನನಗೇನು ಯಾರೋ ಹೇಳ್ತಿದ್ರು ಮೊನ್ನೆ ನಮ್ಮ BJP ಸ್ನೇಹಿತರು, ಬಹುಶಃ ವಿಶ್ವನಾಥ್ ಅವರು ಬಸವರಾಜ್ ಪಾಟೀಲ್ ಯತ್ನಾಳ್ ಅವ್ರ ಜೊತೆ ಹೊಸ ಪಕ್ಷ ಕಟ್ತಾರೆ ಅಂತ ಹೇಳಿ. ಅದೊಂದು ಬಾಕಿ ಇದೆ ಅಷ್ಟೇ. ಈಗ ಜನತಾ ಕಾಂಗ್ರೆಸ್ ಮುಗೀತು, ಜನತಾದಳ ಮುಗೀತು, BJP ಮುಗೀತು.